ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಧರ್ಮಸ್ಥಳದ SIT ಸಂಬಂಧಪಟ್ಟಂಗೆ ಏನಿ ಮಂಜುನಾಥ್ ಗೌಡ ಥ್ರೆಟ್ನಿಂಗ್ ಮಾಡಿದಾನೆ, SIT ಅವರು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ, ಅವನನ್ನ ರಜೆ ಮೇಲೆ ಕಳಿಸಿದಾರಂತೆ. ನಾವೇನಾರ ಮಾಡಿದ್ರೆ ರಜೆ ಮೇಲೆ ಕಳಿಸಿರೋರ? ನೀಟಾಗಿ FIR ಹಾಕಿ ಜೈಲಿಗೆ ಹಾಕಿರೋರು.
Beautiful point.
ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವ್ನು ಮಾಡಿರೋದು ಅಪರಾಧ, ಅವನ ಮೇಲೆ ದೂರ ಆಗಿದೆ, ಅವನ ಮೇಲೆ FIR ಆಗಬೇಕು, ಅವನನ್ನು ಅರೆಸ್ಟ್ ಮಾಡಬೇಕು. ಅವನ ಫೋನಲ್ಲಿ ವಿಡಿಯೋಗಳನ್ನ ಧರ್ಮ ಮಾಡಿದಾನಂತೆ. ಆಮೇಲೆ ಆರೋಪಿಗಳಿಗೆ, ಕೊಲೆಗಾರಗಳಿಗೆ ಈತ ಸಾಕಷ್ಟು ಮಾಹಿತಿಯನ್ನ ಲೀಕ್ ಮಾಡಿದಾನಂತೆ.
ಅಯ್ಯ ಮನೆಯಾಳ್ ನನ್ನ ಮಗನೇ.
SITಲಿ ಕೂತ್ಕೊಂಡು ಸಾಕಷ್ಟು ಭೀಮನ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಅವನ್ಯಾರೋ ಪಂಚಾಯತಿ ಕೇಶವಗೌಡ ಮೂರ್ತಿ ಅಂತ ಅಂಥವ್ರಿಗೆ, ಮತ್ತೆ ಈ ಕೇಸಿನಲ್ಲಿ ಅತ್ಯಾಚಾರ ಮಾಡಿರೋರ್ಗೆ, ಮತ್ತೆ ಅವ್ರುಗಳಿಗೆಲ್ಲ ಮಾಹಿತಿಗಳನ್ನ ಮಾರ್ಕೊಂಡಿದ್ದಾನೆ ಅಂತ ಒಂದು ಆರೋಪ. ಇವನೇ ಎಂಟೈರ್ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ ಅನ್ನ ಯಾರ್ಯಾರಿಗೋ ಮಾರ್ಕೊಂಡಿದ್ದಾನೆ ಅಂತ. ಆಮೇಲೆ 10 ಕೋಟಿ ಆರೋಪ ಇದೆ, 10 ಕೋಟಿ ಬ್ರೀಫ್ ಕೇಸ್ ಇಸ್ಕೊಂಡಿದ್ದಾನಂತೆ.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
SITಗೆ ಬರಕ್ ಮುಂಚೆ ಶಿವಮೊಗ್ಗದ ಹೊಸನಗರದಲ್ಲಿ ಇನ್ಸ್ಪೆಕ್ಟರ್ ಕೆಲಸ ಮಾಡ್ತಾ ಇದ್ದ. ಅಲ್ಲಿ ಮಳ್ಳು ದಂಧೆನಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ಕೋಟಿ ಮಾಡಿದಂತೆ ಅಗ್ನಿ ಪೇಪರ್ ಅವರು ಬರ್ದಿದ್ದಾರೆ. See, is a totally corrupt fellow. ಸಂಪೂರ್ಣ ಭ್ರಷ್ಟನಾಗಿರೋರ್ನ SITಗೆ ತಗೊಂಬಂದು ಹಾಕೋರು. ಯಾರು ಹುಡುಕಿ ಅವನನ್ನು ರೆಫರ್ ಮಾಡಿದ್ರು ನಮ್ಗಂತೂ ಗೊತ್ತಿಲ್ಲ.
ನಾವು ನೋಡಿ ನೋಡಿ ಸಾಕಾಗಿದೆ ಸ್ವಾಮಿ, ನಾವು ತಡಿಯಕ್ ಆಗಲ್ಲ ಈಗ.
SIT ಅವರು ಮಂಜುನಾಥ ಗೌಡನ ಅರೆಸ್ಟ್ ಮಾಡಬೇಕು, ಮಾಡೇಬೇಕು, ಬೇಕೇ ಬೇಕು, ಅರೆಸ್ಟ್ ಆಗಲೇಬೇಕು, ಬೇಕೇ ಬೇಕು. ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ, SITಲಿದ್ದ ಮಂಜುನಾಥ್ ಗೌಡನ ಅರೆಸ್ಟ್ ಮಾಡಲೇಬೇಕು, ಅರೆಸ್ಟ್ ಮಾಡಲೇಬೇಕು. ಇಲ್ಲ ಅಂದ್ರೆ ನಾವೆಲ್ಲ ಈಗ ಡೆಫಿನೆಟ್ಲಿ ಇವತ್ತೇ ನಾನು ಎಲ್ಲ ಅಡ್ವೊಕೇಟ್ಗಳನ್ನ ಕರೆದು ಧರಣಿ ಕೂತ್ಕೊಂತೀವಿ ನಾವು. ಆಮೇಲೆ ದೊಡ್ಡ ಇಶ್ಯೂ ಆಗುತ್ತೆ. ಇಲ್ಲ ನಾವು ಒಂದು ಕೆಲಸ ಮಾಡ್ತೀವಿ, ನಾವೊಂದಷ್ಟು ಜನ ಅಡ್ವೊಕೇಟ್ಗಳು ಈಗ ಧರ್ಮಸ್ಥಳ SIT ಮುಂದೆ ಬಂದು ನಾವು ಧರಣಿ ಮಾಡ್ತೀವಿ.